ಇಲ್ಲಿ ತುಂಬ ಜನ ಪ್ರೀತಿಲಿ ಮೋಸ ಹೋದಂಥವ್ರು ದೇವ್ರ ಮುಂದೆ ನಿಂತು ಕಣ್ಣೀರು ಹಾಕ್ತಾ ಇದ್ದೀರಾ. ಯಾಕೆ ದೇವ್ರೇ ನನ್ನ ಜೀವನದಲ್ಲಿ ಈ ಥರ ಆಟ ಆಡ್ಬಿಟ್ಟೆ, ಯಾಕೆ ಅವ್ರು ಬದಲಾದರು, ನಾನು ತುಂಬಾ ಇಷ್ಟಪಟ್ಟಿರೋ ಜೀವ ಯಾಕೆ ಮತ್ತೊಬ್ರಿಗೋಸ್ಕರ, ಯಾರೋ ನಿನ್ನೆ ಮೊನ್ನೆ ಪರಿಚಯ ಆದ ಹೊಸ ವ್ಯಕ್ತಿಗಳಿಗೋಸ್ಕರ ನನ್ನನ್ನು ಯಾಕೆ ಬಿಟ್ಟು ಹೋದರು, ನನ್ನ ಪ್ರೀತಿಗೆ ಯಾಕೆ ಅವ್ರು ಬೆಲೆ ಕೊಡಲಿಲ್ಲ, ಕೊನೆಯವ್ರಿಗೂ ಜೊತೆಯಾಗಿರ್ತೀನಿ ಅಂತ ಆಣೆ ಪ್ರಮಾಣ ಎಲ್ಲವನ್ನೂ ಕೂಡ ಮಾಡಿದರು, ಆದರೆ ಈಗ ನನ್ನನ್ನೇ ಬೇಡ ಅಂತ ಅವ್ರ ಜೊತೆ ತುಂಬ ಚೆನ್ನಾಗಿದ್ದಾರೆ. ಯಾಕೆ ನನ್ನ ಜೀವನದಲ್ಲಿ ಈ ಥರ ಆಟ ಆಡಿದೆ, ಯಾಕೆ ನನ್ನ ಕೈ ಬಿಟ್ಟೆ ಅಂತ ದೇವ್ರ ಮುಂದೆ ನಿಂತು ಕಣ್ಣೀರು ಹಾಕೋರೆಲ್ಲ ಈ ಒಂದು ಸತ್ಯವನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ನೋಡಿ, ನಿಮ್ಮನ್ನ ಭಗವಂತ ಕೈ ಬಿಟ್ಟಿಲ್ಲ, ನೀವು ನಂಬಿರೋ ದೇವರು ನಿಮ್ಮನ್ನ ಕೈ ಬಿಟ್ಟಿಲ್ಲ, ದೇವರು ರಕ್ಷಣೆ ಮಾಡಿದ್ದಾನೆ. ತುಂಬಾ ನಂಬಿದ್ದಲ್ವಾ, ಅವ್ರಿಗೋಸ್ಕರ ಎಲ್ಲವನ್ನೂ ಕೂಡ ಬಿಟ್ಟಿದ್ದೆ, ಸುಖ ಶಾಂತಿ ನೆಮ್ಮದಿ ಎಲ್ಲವನ್ನು ಕಳ್ಕೊಂತ ಇದ್ದಲ್ವಾ, ನಿನ್ನ ಜೀವನ ಹಾಳು ಮಾಡ್ಕೊತಿದ್ದಲ್ವಾ, ಅವ್ರ ನಿಜ ಬಣ್ಣವನ್ನು ನಿನಗೆ ನಾನು ಬಯಲು ಮಾಡಿ ತೋರಿಸಿದ್ದೀನಿ ಅಂತ ದೇವ್ರು ಹೇಳ್ತಾ ಇದ್ದಾರೆ. ಆ ದೇವ್ರು ನಿಮ್ಮನ್ನ ಕೈ ಬಿಟ್ಟಿಲ್ಲ, ದೇವ್ರು ನಿಮ್ಮನ್ನ ರಕ್ಷಣೆ ಮಾಡಿದ್ದಾರೆ. ಇನ್ನು ಮುಂದೆ ದೇವ್ರ ಹತ್ರ ನೀವು ಕೇಳ್ಕೊಳ್ಳೋದೇ ಆದರೆ, ಹೆಂಗೆ ನಿಮ್ಮನ್ನ ಬಿಟ್ಟು ಹೋಗಿ ಅವರು ತುಂಬ ಬಿಂದಾಸಾಗಿದ್ದಾರಲ್ಲ, ನನಗೂ ಕೂಡ ಅವ್ರನ್ನ ಮರೆಯೋ ಶಕ್ತಿನ ಕೊಡು ಅಂತ ದೇವ್ರ ಹತ್ರ ಕೇಳ್ಕೊಳ್ಳಿ. ಇಷ್ಟು ದಿನ ದೇವರು ನಿಮ್ಮನ್ನ ಕೈ ಹಿಡಿದಿಲ್ಲ ಅಂದ್ರಲ್ವಾ, ನನ್ನ ಮನಸ್ಸಲ್ಲಿರೋ ನೋವನ್ನ ಕಿತ್ತಿ ಬೀಸಾಕು, ನನಗೂ ಒಂದು ಒಳ್ಳೆ ಜೀವನ ಕೊಡು, ಹೊಸ ಜೀವನವನ್ನು ಕೊಡು, ನನಗೆ ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ, ಅವರೇನೋ ತುಂಬ ಬಿಂದಾಸಾಗಿದ್ದಾರೆ, ಆದರೆ ನಾನು ನಿಜವಾಗ್ಲೂ ಅವ್ರಿಗೆ ನನ್ನ ಮನಸ್ಸಲ್ಲಿ ಸ್ಥಾನವನ್ನು ಕೊಟ್ಟಿದ್ದೆ, ಆದರೆ ನನಗೆ ಅವ್ರ ನೆನಪಿಂದ ಈಚೆ ಬರೋಕ್ಕಾಗ್ತಾ ಇಲ್ಲ, ಅವ್ರನ್ನ ಮರೆತು ಬದುಕೋ ಶಕ್ತಿ ಕೊಡು ಅಂತ ದೇವ್ರ ಹತ್ರ ನೀವು ತಲೆಬಾಗಿ ಕೇಳಿ. ಅಕ್ಷರಶಃ ಸತ್ಯ, ನಿಮ್ಮ ಮನಸ್ಸಲ್ಲಿ ಎಂಥದೇ ನೋವಿರಲಿ, ಎಷ್ಟೇ ಆಳವಾಗಿ ನೀವು ಅವ್ರನ್ನ ಹಚ್ಕೊಂಡಿದ್ರು ಕೂಡ ಆ ನೋವನ್ನ ಕಿತ್ತಿ ಬಿಸಾಕ್ತಾನೆ. ಇದು ಅಕ್ಷರಶಃ ಸತ್ಯ, ಸುಳ್ಳು ಹೇಳ್ತಾ ಇಲ್ಲ ನಾನು. ಯಾಕೆ ಈ ಮಾತನ್ನ ಹೇಳಿದೆ, ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಊಟ ನಿದ್ರೆ ಬಿಟ್ಟು ರಾತ್ರಿ ಕಣ್ಣೀರು ಹಾಕ್ಕೊಂಡು ಕಾಲವನ್ನು ಕಳೀತಾ ಇದ್ದೀರಾ, ಯಾರಿಗೂ ಗೊತ್ತಾಗದ ರೀತಿಲಿ ಕಣ್ಣೀರು ಹಾಕ್ತಾ ಇದ್ದೀರಾ ನೀವು. ಇದು ಸತ್ಯ ನಾನು ಹೇಳ್ತಿರೋದು, ಸುಳ್ಳಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಿಮ್ಮ ಮನಸ್ಥಿತಿ ಇದು, ಆಯಿತಾ? ಸದ್ಯದ ಮನಸ್ಥಿತಿ ಇದು, ಮನಸ್ಸಲ್ಲಿ ಅಷ್ಟೊಂದು ನೋವಿದೆ ನಿಮಗೆ. ಅದಕ್ಕೆ ಇನ್ಮೇಲೆ ಏನು ಮಾಡಿ, ದೇವ್ರ ಹತ್ರ ಕೇಳೋದಾದರೆ ಅವರು ನನ್ನ ಮರೆತು ಅವ್ರು ಬಿಂದಾಸಾಗಿದ್ದಾರಲ್ವ, ನನ್ನ ಮನಸ್ಸಲ್ಲಿರೋ ನೋವನ್ನು ಕೂಡ ಕಿತ್ತಿ ಬೀಸಾಕು. ನೋವಿಂದ ನನಗೆ ಬದುಕೋ ಆಸೆ ಸಾಯ್ತಾ ಇದೆ, ಬಟ್ ಆ ನೋವನ್ನ ಕಿತ್ತಿ ಬೀಸಾಕು, ನಾನು ಕೂಡ ಬದುಕಬೇಕಂತ ದೇವ್ರ ಹತ್ರ ನೀವು ನಂಬಿಕೆಯಿಂದ ಶ್ರದ್ಧೆ ಭಕ್ತಿಯಿಂದ ಕೈ ಮುಗಿದು ಕೇಳ್ಕೊಳ್ಳಿ. ಯಾಕೆ ದೇವ್ರು ಕಾಪಾಡಲ್ಲ ನೋಡ್ತೀನಿ. ಖಂಡಿತ ನಿಮ್ಮ ಮನಸ್ಸಲ್ಲಿ ಎಷ್ಟೇ ನೋವಿರಲಿ ಅದನ್ನು ಕಿತ್ತು ಬೀಸಾಕ್ತಾನೆ, ನಿಮ್ಮನ್ನು ರಕ್ಷಣೆ ಮಾಡೇ ಮಾಡ್ತಾನೆ. ಇದು ಅಕ್ಷರಶಃ ಸತ್ಯ ನಾನು ಹೇಳ್ತಾ ಇರೋದು. ಇನ್ಮೇಲೆ ಬಿಂದಾಸಾಗಿರಿ. ನನ್ನ ಪ್ರೀತಿಯ ಕುಟುಂಬ ನೀವು, ನೀವೆಲ್ಲರೂ ಕೂಡ ಟೈಮ್ ಸರಿಯಾಗಿ ಊಟ ತಿಂಡಿ ನಿದ್ರೆ ಮಾಡ್ಕೊಂಡು ಚೆನ್ನಾಗಿರ್ಬೇಕು, ಆಯಿತಾ? ಸೊ ನಗ್ನಗ್ತಾರೆ, ನಗಿಸ್ತಾರೆ, ಯಾವುದನ್ನು ಮರೆಯೋಕ್ಕಾಗಲ್ಲ ಅನ್ನೋಷ್ಟು ವೀಕ್ ಆಗಬೇಡಿ, ಎಲ್ಲವನ್ನು ಕೂಡ ಮಾಡ್ತೀರಾ, ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ ಇನ್ಮೇಲೆ. ಮೊದಲು ಹೆಂಗಿದ್ರೆ ಹಂಗಿರ್ಬೇಕು ಇನ್ಮೇಲೆ ನೀವು ಇರ್ತೀರಾ ಅಲ್ವಾ? ಖಂಡಿತ ಇರ್ತೀರಾ ಅಂತ ನಂಬಿಕೆ ನನಗಿದೆ. ನಿಮ್ಮ ಮನಸ್ಸಲ್ಲಿರೋ ನೋವೆಲ್ಲ ದೂರ ಆಗುತ್ತೆ, ಚಿಂತೆ ಮಾಡಬೇಡಿ. ಆದರೆ ಇನ್ಮೇಲೆ ನಗ್ನಗ್ತಾರೆ, ಆಯಿತಾ? Thank you.